ಪರಿಸರ ಪ್ರವಾಸೋದ್ಯಮ ಮಂಡಳಿಯಲ್ಲಿ ಗೋಲ್ಮಾಲ್, Trekking ಪ್ರಿಯರಿಗೆ ಶಾಕ್ ಕೊಟ್ಟ ಅರಣ್ಯ ಇಲಾಖೆ, ಪ್ರಮುಖ 21 ಚಾರಣ ಸ್ಥಳಗಳಿಗೆ ನೋ ಎಂಟ್ರಿ. ಹೌದು, ಪರಿಸರ ಪ್ರವಾಸೋದ್ಯಮ ಮಂಡಳಿಯಲ್ಲಿ ಆಗಿರುವ ಗೋಲ್ಮಾಲ್ ಹಿನ್ನೆಲೆ ರಾಜ್ಯಾದ್ಯಂತ ಪ್ರಮುಖ ಚಾರಣ ತಾಣಗಳಿಗೆ ತಾತ್ಕಾಲಿಕ ನಿರ್ಬಂಧ ಹೇರಲಾಗಿದೆ. ಪರಿಸರ ಪ್ರವಾಸೋದ್ಯಮ ಮಂಡಳಿ ಬದಲು ಅರಣ್ಯ ಇಲಾಖೆಯೇ ನಿರ್ವಹಣೆಗೆ ಮುಂದಾಗಿದ್ದು, ಚಾರಣಕ್ಕೆ ಸಿದ್ಧವಾಗಿದ್ದ ಪ್ರವಾಸಿಗರು ನಿರಾಶೆಯಿಂದ ಹಿಂತಿರುಗುವಂತಾಗಿದೆ. ಅಂದಹಾಗೆ, ಕರ್ನಾಟಕ ಅರಣ್ಯ ಇಲಾಖೆ ತನ್ನ ವ್ಯಾಪ್ತಿಯಲ್ಲಿರುವ ಆಯ್ದ ಪ್ರಮುಖ ಚಾರಣ ಸ್ಥಳಗಳನ್ನ ನಿರ್ವಹಣೆಗೆಂದು ಪರಿಸರ ಪ್ರವಾಸೋದ್ಯಮ ಮಂಡಳಿ ನಿರ್ಮಿಸಿತ್ತು. ಇದರಡಿಯಲ್ಲಿ ಸ್ಕಂದಗಿರಿ, ಕೈವಾರ ಬೆಟ್ಟ, ಮಾಕಳಿದುರ್ಗ, ಅಂತರಗಂಗೆ, ಸಾವನದುರ್ಗ, ಬಿದಿರುಕಟ್ಟೆ, ರಾಮದೇವರ ಬೆಟ್ಟ, ಚಿನಾಗ್ ಬೆಟ್ಟ, ಸಿದ್ದರ ಬೆಟ್ಟ ಸೇರಿ ರಾಜ್ಯಾದ್ಯಂತ 21ಕ್ಕೂ ಹೆಚ್ಚು ಚಾರಣ ಸ್ಥಳಗಳ ನಿರ್ವಹಣೆಗೆ ಅಧಿಕಾರ ನೀಡಿತ್ತು. ಇದಕ್ಕಾಗಿ ಆನ್ಲೈನ್ ಟಿಕೆಟ್ ಮೂಲಕ ಚಾರಣಕ್ಕೆ ಅಧಿಕೃತವಾಗಿ ಅವಕಾಶ ಕಲ್ಪಿಸಿತ್ತು. ಆದರೆ ಹೊಸ ಸೌಲಭ್ಯವನ್ನ ದುರುಪಯೋಗಪಡಿಸಿಕೊಂಡಿರುವ ಪರಿಸರ ಪ್ರವಾಸೋದ್ಯಮ ಮಂಡಳಿಯ ಅಧಿಕಾರಿಗಳು ಸರ್ಕಾರದ ಆದಾಯವನ್ನೇ ಕಬಳಿಸುತ್ತಿದ್ದಾರೆ. ಇದರಿಂದ ಚಾರಣಕ್ಕೆ ತಾತ್ಕಾಲಿಕವಾಗಿ ತಡೆ ಹಿಡಿಯಲಾಗಿದ್ದು, ಪರಿಸರ ಪ್ರವಾಸೋದ್ಯಮ ಮಂಡಳಿಯ ಬದಲಾಗಿ ಅರಣ್ಯ ಇಲಾಖೆಯೇ ನಿರ್ವಹಣೆಗೆ ಮುಂದಾಗಿದೆ. ಈ ಕುರಿತು Chikkaballapur ಉಪ ಅರಣ್ಯ ಸಂರಕ್ಷಣಾಧಿಕಾರಿಯಾಗಿರುವ ರಮೇಶ್ ಹೇಳಿದ್ದು ಹೀಗೆ.
ಈಗ ಈ ಹಿಂದೆ ನಮ್ಮ ಕರ್ನಾಟಕ ಪರಿಸರ ಪ್ರವಾಸೋದ್ಯಮ ಅಭಿವೃದ್ಧಿ ಮಂಡಳಿಯಿಂದ ನಮ್ಮ Chikkaballapur ಜಿಲ್ಲೆಯಲ್ಲಿ ಕೈವಾರ ಮತ್ತು ಸ್ಕಂದಗಿರಿ ಎಂಬ ಎರಡು ಚಾರಣಪಥಗಳು ನಮ್ಮಲ್ಲಿ ರನ್ನಿಂಗ್ ಆಗ್ತಿತ್ತು. ಅವರು ನಿರ್ವಹಿಸ್ತಾಯಿದ್ರು. ಯಾಕೆಂದರೆ ಅವರು ಆನ್ಲೈನ್ ಬುಕ್ಕಿಂಗ್ ಅದನ್ನು KEDBಯಿಂದ ಈ ಹಿಂದೆ ನಿರ್ವಹಿಸ್ತಾಯಿದ್ರು. ಮತ್ತು ಒಂದು ಸಲ ನಮ್ಮ ಫಾರೆಸ್ಟ್ ಮಿನಿಸ್ಟ್ರವರು ಇದೆಲ್ಲ ನಮ್ಮ ಅರಣ್ಯ ಇಲಾಖೆಯಿಂದಲೇ ಮಾಡಬೇಕು, ಅಲ್ಲೆಲ್ಲ ಕೆಲವೊಂದು ಸರಿಗೆ ಸಾರ್ವಜನಿಕರಿಗೆ ಸಿಗ್ತಿಲ್ಲ, ಕೆಲವೊಂದು ಟೂರ್ ಆಪ್ರೇಟರ್ಸಿಂದ ಸ್ವಲ್ಪ ತೊಂದರೆ ಆಗ್ತಿದೆ ಅಂತ ಕಂಪ್ಲೇಂಟ್ಸ್ ಬಂದಮೇಲೆ ಕ್ಯಾರಿಂಗ್ ಕೆಪಾಸಿಟಿಗಿಂತ ಜಾಸ್ತಿ ಹೋಗ್ತಾರೆ ಅಂತ ಕಂಪ್ಲೇಂಟ್ಸ್ ಎಲ್ಲ ಬಂತು. ಅದಾದಮೇಲೆ ನಮ್ಮ ಸ್ಟಾಫು ಅಲ್ಲಿ ಕ್ರೌಡ್ ಕಂಟ್ರೋಲು ಅದೆಲ್ಲ ಮಾಡಿಕೊಂಡು ಎಲ್ಲ ಕೆಲಸ ನಿರ್ವಹಿಸ್ತಾಯಿದ್ರು. ಅದು ಆ ನಿರ್ದೇಶನ ಬಂದಮೇಲೆ ನಾವೇನು ಮಾಡಿದ್ದೀವಿ, ಆಗಸ್ಟ್ 1ರಿಂದ KEDBಯಿಂದ ಬುಕ್ಕಿಂಗ್ ಆಗುವಂಥದ್ದನ್ನು ಸ್ಟಾಪ್ ಮಾಡಿದ್ದಾರೆ.
ಇನ್ನು ಎಕೋ ಟೂರಿಸಂ ಹೆಚ್ಚಳದಿಂದಾಗಿ ರಾಜ್ಯ ಸರ್ಕಾರಕ್ಕೆ ಉತ್ತಮ ಆದಾಯ ನಿರೀಕ್ಷೆ ಇಟ್ಟುಕೊಳ್ಳಲಾಗಿತ್ತು. ಆದರೆ ಪರಿಸರ ಪ್ರವಾಸೋದ್ಯಮ ಮಂಡಳಿಯಲ್ಲಿನ ಕೆಲವು ಸಿಬ್ಬಂದಿಯ ಕುತಂತ್ರದಿಂದ ಆನ್ಲೈನ್ ಬುಕ್ಕಿಂಗ್ನಲ್ಲಿಯೇ ಮೋಸ ನಡೆಯುತ್ತಿದೆ. ಇದರಿಂದ ಸರ್ಕಾರಕ್ಕೆ ಲಕ್ಷಾಂತರ ರೂಪಾಯಿ ಆದಾಯ ಸೋರಿಕೆಯಾಗಿದೆ. ಈ ಕುರಿತು TV9 Kannada ಬಿತ್ತರಿಸಿದ್ದ ಸಮಗ್ರ ವರದಿಯಿಂದ ಇಲಾಖೆಯು ಎಚ್ಚೆತ್ತುಕೊಂಡಿದ್ದು, ಅರಣ್ಯ ಇಲಾಖೆಯಿಂದಲೇ ಬುಕ್ಕಿಂಗ್ ಆರಂಭಿಸಲು ಸಿದ್ಧತೆ ನಡೆಸಲಾಗಿದೆ. ಇದರಿಂದ ಚಾರಣ ಪ್ರಿಯರು ಸಹಕರಿಸುವಂತೆ ಇಲಾಖೆಯು ಮನವಿ ಮಾಡಿದೆ.
ಸಹಕರಿಸಬೇಕು ಅಂತ ಕೋರ್ಕೋತೀನಿ. ಯಾಕೆಂದರೆ ಈಗ ಆಲ್ರೆಡಿ ವೆಬ್ಸೈಟಲ್ಲಿ KTDB ವೆಬ್ಸೈಟಲ್ಲೂ ಕೂಡ ಜುಲೈ 31ವರೆಗೂ ಮಾತ್ರ ಇದೆ, ನೆಕ್ಸ್ಟು ಸ್ಟಾಪ್ ಆಗಿದೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಸಾರ್ವಜನಿಕರು ಯಾರೂ ನಾವು ಇನ್ನೊಂದು ಸಲ ನಾವು ಓಪನ್ ಆಗಿದೆ ಅಂತ ಹೇಳುವರೆಗೂ ದಯಮಾಡಿ ಸ್ಕಂದಗಿರಿ ಮತ್ತು ಕೈವಾರ ಟ್ರೆಕ್ಕಿಂಗು ಸಾರ್ವಜನಿಕರಿಗೆ ಕ್ಲೋಸ್ ಆಗಿದೆ ಅಂತ ಈ ಮೂಲಕ ನಾನು ಹೇಳ್ತಿದ್ದೀನಿ. ಒಂದು ಸಲ ವೆಬ್ಸೈಟ್ ಪೋರ್ಟಲ್ಲು ಮತ್ತು ಪೇಮೆಂಟ್ ಗೇಟ್ವೇ ರೆಡಿ ಆದಮೇಲೆ ನಾವು ಮತ್ತೆ ಸಾರ್ವಜನಿಕರಿಗೆ ಅವಕಾಶನ ಕೊಡ್ತೀವಿ. Thank you.
ಒಟ್ನಲ್ಲಿ ರಾಜ್ಯದಲ್ಲಿ ಅರಣ್ಯ ಪ್ರವಾಸೋದ್ಯಮವನ್ನ ಉತ್ತೇಜಿಸಲು ಮುಂದಾಗಿದ್ದ ಅರಣ್ಯ ಇಲಾಖೆಗೆ ಆರಂಭದಲ್ಲಿಯೇ ಹಿನ್ನಡೆಯಾಗಿದೆ. ಅರಣ್ಯ ಪ್ರವಾಸೋದ್ಯಮ ಮಂಡಳಿಯ ಕೆಲವು ಅಧಿಕಾರಿಗಳು ಮತ್ತು ಸಿಬ್ಬಂದಿಯ ಲಂಚಬಾಕತನದಿಂದಾಗಿ ಚಾರಣ ಪ್ರಿಯರಿಗೆ ನಿರಾಶೆ ಉಂಟಾಗಿದೆ. ಆದರೆ ಸರಿಯಾದ ಸಮಯಕ್ಕೆ ಎಚ್ಚೆತ್ತುಕೊಂಡ ಅರಣ್ಯ ಇಲಾಖೆಯು ತನ್ನ ಸ್ವಾಧೀನದ ಬೆಟ್ಟಗಳ ನಿರ್ವಹಣೆಗೆ ತಾನೇ ಮುಂದಾಗಿದೆ. ಈ ಮೂಲಕ ಪ್ರವಾಸಿಗರಿಗೆ ಪಾರದರ್ಶಕವಾದ ಸೇವೆ ನೀಡಲು ಮುಂದಾಗಿರುವುದು ಮುಂಬರುವ ದಿನಗಳಲ್ಲಿ ಚಾರಣವು ಮತ್ತಷ್ಟು ಸುಲಭವಾಗುವ ನಿರೀಕ್ಷೆ ಇಟ್ಟುಕೊಳ್ಳಬಹುದಾಗಿದೆ.